ಹೇ ನಮಸ್ತೆ ಎಲ್ಲರಿಗೂ, welcome to my channel. ಈಗ ಸುದೀಪ್ ಅವರು ಇವತ್ತಿನ ಟಾಸ್ಕಲ್ಲಿ ಫಸ್ಟು ರೀಶಾ ಅವ್ರಿಗೆ ಕೇಳ್ತಾರೆ, ಗಿಲ್ಲಿ ಯಾಕೆ ನಿಮಗೆ ಟಾರ್ಗೆಟ್ ಅಂತ. ಅದಕ್ಕೆ ರೀಶಾ ಹೇಳ್ತಾರೆ, ನಂಬಿಸಿ ಮೋಸ ಮಾಡ್ತಾರೆ ಇವರು, ನಂಬಿಕೆ ದ್ರೋಹ ಮಾಡ್ತಾರೆ ಇವರು ಅಂತ ಹೇಳ್ತಾರೆ ಗಿಲ್ಲಿ ಮೇಲೆ. ಸೊ ಎಷ್ಟು ಜನಗೆ ನಂಬಿಕೆ ದ್ರೋಹ, ನಂಬಿಸಿ ಮೋಸ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಆ್ಯಕ್ಚುಲಿ ಇಲ್ಲಿ ರೀಶಾ ಬಂದಾಗಿಂದ ಒಂದು ಆಟನೂ ಕರೆಕ್ಟಾಗಿ ಆಡ್ತಾ ಇಲ್ಲ. ಬರೀ ಅವ್ರಿವ್ರ ಮೇಲೆ ಬ್ಲೇಮ್ ಮಾಡೋದು, ರಾಶಿಕ್ ರಶಿಕಾ ಮೇಲೆ ಕಿರ್ಚಾಡೋದು, ಬರೀ ಇದೇ ಆಗ್ತಾ ಇದೆ. ಸೊ ಇವಾಗ ಇವ್ರು ಹೇಳ್ತಾ ಇದ್ದಾರೆ ಗಿಲ್ಲಿ ಸರಿಯಾಗಿ ಆಡ್ತಿಲ್ಲ ಅಂತ. ಇಡೀ ಕರ್ನಾಟಕ ಮನಸ್ಸೇ ಗೆದ್ದಿರೋದು ಗಿಲ್ಲಿ. ಸೊ ಇವ್ರು ಹೇಳ್ತಾ ಇದ್ದಾರೆ ಇಲ್ಲಿ ಗಿಲ್ಲಿ ಮುಖವಾಡ ಇಕ್ಕೊಂಡು ಆಟ ಆಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ಇವ್ರಿಗೆ ಫುಲ್ಲು ಸ್ನೋನ ಇದು ಮಾಡ್ತಾರೆ ಮುಖಕ್ಕೆ, ಮುಖ ತುಂಬ ಫುಲ್ಲು ಸ್ನೋ ಹೊಡಿತಾರೆ. ನಿಮ್ಮ ಬಗ್ಗೆ ಇಲ್ಲಿ ರೀಶಾ ಮತ್ತು ಗಿಲ್ಲಿ ಬಗ್ಗೆ ಏನು ಅನಿಸುತ್ತೆ ನೀವು ಕಮೆಂಟ್ ಮಾಡಿ. ಆ್ಯಂಡ್ ಸುದೀಪ್ ಅವರು ನೆಕ್ಸ್ಟು ಧನುಷ್ ಅವ್ರಿಗೆ ಕೇಳ್ತಾರೆ, ಧನುಷ್ ಅವರೇ ನಿಮ್ಗೆ ಯಾಕೆ ಗಿಲ್ಲಿ ಕಂಡ್ರೆ ಆಗಲ್ಲ, ಏನಕ್ಕೆ ನೀವು ಗಿಲ್ಲಿನ ಟಾರ್ಗೆಟ್ ಮಾಡಿದ್ದೀರಾ ಅಂತ ಧನುಷ್ಗೆ ಕೇಳ್ತಾರೆ. ಅದಕ್ಕೆ ಧನುಷ್ ಹೇಳ್ತಾರೆ, ಆಟ ಅಂದರೆ ನಾವೆಲ್ಲ ಒಟ್ಟಿಗೆ ಆಟ ಆಡ್ತಿರ್ತೀರಿ, ಆಟ ಆಡ್ಬೇಕಾದ್ರೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಆ ಥರ ಮಾತಾಡ್ಬೇಕಾದ್ರೆ ಇವರು ನಮ್ಗೇನಾದರೂ ಹೇಳಿದಾಗ ನಾವು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಅದೇ ನಾವೇನಾದರೂ ಗಿಲ್ಲಿಗೆ ಹೇಳ್ಬಿಟ್ರೆ ಗಿಲ್ಲಿ ನಮ್ಮ ಮೇಲೆ ತುಂಬ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ತಗೋತಾರೆ. ಆ ಒಂದು ವಿಷಯ ನಮಗೆ ಇಷ್ಟನೇ ಆಗೋದಿಲ್ಲ. ನಾವೇನಾದರೂ ಬೈಬಿಟ್ರೆ ಅದನ್ನು ಸೀರಿಯಸ್ ಆಗಿ ತಗೊಂಡಿರ್ತಾರೆ, ಅದಕ್ಕೆ ನಮ್ಗೆ ಇವ್ರು ಇಷ್ಟ ಆಗ್ತಿಲ್ಲ ಅಂತ ಧನುಷ್ ಅವರು ಹೇಳ್ತಾರೆ. ನೀವೇ ಹೇಳಿ, ಇಲ್ಲಿ ತುಂಬ ಜಗಳ ಆಡ್ತಾರೆ. ಅಶ್ವಿನಿ ಆಗಲಿ, ರಶ್ಮಿಕಾ ಆಗಲಿ, ಆಮೇಲೆ ರಿಷಾ ಆಗಲಿ, ಎಲ್ಲರೂ ಕೂಡ ಜಗಳ ಆಡ್ಬೇಕಾದ್ರೆ ಎಷ್ಟು ಖುಷಿಯಾಗಿ ಆಟ ಆಡ್ಕೊಂಡಿರ್ತಾರೆ ಅಲ್ವಾ ಈ ಗಿಲ್ಲಿ. ಆದ್ರೂ ಕೂಡ ಇವ್ರು ಧನುಷ್ ಏನಕ್ಕೆ ಈ ಥರ ಅನ್ಸುತ್ತೆ ಅಂತಂದ್ರೆ, ಏನಾದರೂ ಒಂದು ಟಾಪಿಕ್ ಮಾಡ್ಕೊಂಡು ಮೇಲ್ಗಡೆ ಬರಬೇಕು ಅಷ್ಟೇ. ಹಾಗಂತ ಹೇಳಿ ಧನುಷು ಕೂಡ ಸ್ನೋ ಮಖ ತುಂಬ ಹೊಡಿತಾರೆ ಚೆನ್ನಾಗಿ. ಇನ್ನು ನೆಕ್ಸ್ಟ್ ಯಾರಂತ ನಿಮಗೆ ಗೊತ್ತು, ಸುದೀಪ್ ಅವರು ನೆಕ್ಸ್ಟು ಅಶ್ವಿನಿ ಅವ್ರಿಗೆ ಕರೀತಾರೆ. ಅಶ್ವಿನಿ ಅವ್ರಿಗೆ ಕರೆದ್ಬಿಟ್ಟು ಕೇಳ್ತಾರೆ, ಅಶ್ವಿನಿ ಅವರೇ ನಿಮ್ಗೇನಕ್ಕೆ ಇಂಟೆನ್ಷಲಿ ನಿಮಗೆ ಗಿಲ್ಲಿ ಅಂದರೆ ಆಗೋದಿಲ್ಲ, ಏನಕ್ಕೆ ನೀವು ಗಿಲ್ಲಿನ ಟಾರ್ಗೆಟ್ ಮಾಡಿದ್ದೀರಾ, ಯಾಕೆ ಡಿಲ್ ಗಿಲ್ಲಿ ಅಂತಂದರೆ ನಿಮಗೆ ಆಗೋದಿಲ್ಲ ಅಂತ ಅಶ್ವಿನಿ ಕೇಳ್ತಾರೆ. ಅಫ್ಕೋರ್ಸ್ ಇಡೀ ಕರ್ನಾಟಕ ಜನತೆಗೆ ಅಶ್ವಿನಿ ಏನು ಹೇಳಿದ್ರು ಕೂಡ ಕಾಂಪ್ರಮೈಸ್ ಆಗಲ್ಲ. ಆ್ಯಂಡ್ ಅಶ್ವಿನಿ ಅವ್ರು ಏನು ಹೇಳ್ತಾರೆ ಅಂತಲೂ ಜನಕ್ಕೆ ಗೊತ್ತು. ಅಶ್ವಿನಿ ಅವರು ಹೇಳ್ತಾರೆ, ನಾನು ಈ ಮನೆಗೆ ಎಂಟರ್ ಆದಾಗಿಂದನೂ ಗಿಲ್ಲಿಗೆ ನನ್ ಕಂಡ್ರೆ ಆಗಲ್ಲ, ಅವ್ರಿಗೆ ಟಾರ್ಗೆಟ್ ಇರೋದೇ ನಾನು. ಪರ್ಸ್ನಲಿ ನನ್ನ ಗಿಲ್ಲಿಯವರು ತುಂಬಾ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಇನ್ನು ಗೇಮ್ ಅಂತ ಬಂತಂದರೆ ಅದನ್ನು ಹೇಳೋ ಅಷ್ಟು ಅವಶ್ಯಕತೆನೇ ಇಲ್ಲ. ಆ ಗೇಮಲ್ಲೂ ಕೂಡ ನನ್ನ ಟಾರ್ಗೆಟ್ ಮಾಡ್ತಾರೆ. ಹೋಗಿ ಬಂದು ಹೋಗಿ ಬಂದು ಇವರು ಪ್ರತಿಯೊಂದಕ್ಕೂ ನನ್ನೇ ಟಾರ್ಗೆಟ್ ಮಾಡ್ತಾರೆ. ನನಗೂ ತುಂಬ ಸಾಕಾಗೋಗಿದೆ ಪ್ರತಿಯೊಂದು ವಿಷಯದಲ್ಲೂ, ಆ ರಶಿಕಾ ವಿಷಯದಲ್ಲಿ, ಆ ಕಾವ್ಯ ವಿಷಯದಲ್ಲಿ, ಆ ರೀಶಾ ವಿಷಯದಲ್ಲಿ ಆ್ಯಂಡ್ ಮಲ್ಲಮ್ಮ ಎಲ್ಲರ ವಿಷಯದಲ್ಲೂ ಕೂಡ ಇವರು ನನ್ನ ಟಾರ್ಗೆಟ್ ಮಾಡ್ತಾರೆ. ಸೊ ಅದಕ್ಕೆ ನನಗೆ ಇವ್ರು ಕಂಡ್ರೆ ಆಗಲ್ಲ, ಪರ್ಸ್ನಲಿ ನನ್ನ ಟಾರ್ಗೆಟ್ ಮಾಡಿದ್ರೆ ನನಗೆ ಯಾರು ಕಂಡ್ರೂ ಆಗಲ್ಲ ಅಂತ ಅಶ್ವಿನಿ ಅವ್ರು ಏನು ಮಾಡ್ತಾರೆ, ಅಶ್ವಿನಿ ಅವರು ಕೂಡ ಸ್ನೋನ ಹೊಡಿತಾರೆ ಇವ್ರ ಮಖಕ್ಕೆ. ಆ್ಯಂಡ್ ನೆಕ್ಸ್ಟು ಇಡೀ ಕರ್ನಾಟಕನೇ ಹಾಡಿ ಹೊಗಳಿದ ಜೋಡಿ ಯಾರಿರ್ಬೋದು ಅಂತ ಅಂದರೆ ಅದು ನಿಮಗೂ ಕೂಡ ಗೊತ್ತು, ಕಾವ್ಯ ಮತ್ತು ಗಿಲ್ಲಿ. ಎಲ್ಲರೂ ಕೂಡ ಕಾವ್ಯನ ತುಂಬ ಮೆರೆಸ್ಬಿಟ್ರು ಬಿಡಿ. ಕಾವ್ಯನ್ಗದು ಗೊತ್ತಿಲ್ಲ ಅನ್ಸುತ್ತೆ, ಹೊರಗಡೆ ತುಂಬ ಆಟ ಆಡ್ಬಿಟ್ರು ಕಾವ್ಯನು. ಮತ್ತೆ ಲಾಸ್ಟ್ ಇದರಲ್ಲಿ ಯಾರಿದ್ರು ಹೇಳಿ ನೋಡೋಣ. ಈಗ ಕಾಂತಾರದಲ್ಲಿ ಹೀರೋಯಿನ್ ಆಗಿದ್ದಾರೆ, ಅವ್ರದ್ದು ಇವ್ರದ್ದು ಒಂದೇ ಆ್ಯಟಿಟ್ಯೂಡ್ ಅಂತಾನೆ ಹೇಳ್ಬೋದು. ಕಾವ್ಯ ಏನು ಹೇಳ್ತಾರೆ ಅಂತಂದರೆ, ಕಾವ್ಯ ಕೇಳ್ತಾರೆ ಸುದೀಪ್ ಅವರು, ನಿಮ್ಗೇನಕ್ಕೆ ಗಿಲ್ಲಿ ಕಂಡ್ರೆ ಆಗಲ್ಲ ಅಂತ. ಅದಕ್ಕೆ ಕಾವ್ಯ ಅವ್ರು ಹೇಳ್ತಾರೆ, ನಾನು ಸ್ಟಾರ್ಟಿಂಗ್ ಆಟ ಆಡ್ದಾಗಿಂದನೂ ಕೂಡ ಗಿಲ್ಲಿ ನನ್ನ ಜೊತೆನೇ ಇದ್ದಾರೆ. ಇಬ್ಬರದು ಕೂಡ ಟೂ ಪರ್ಸ್ನಾಲಿಟಿ ಬೇರೆ ಆಗುತ್ತೆ. ಆದರೆ ಇಲ್ಲಿ ನೋಡಿದ್ರೆ ಎಲ್ಲ ಕಡೆ ಗಿಲ್ಲಿ ಗಿಲ್ಲಿ ಅಂತಾನೆ ಬರುತ್ತೆ. ಸೊ ಹಾಗಾಗಿ ನನಗೆ ಗಿಲ್ಲಿನ ಟಾರ್ಗೆಟ್ ಆಗಿದ್ದು, ಸೊ ಅದರಿಂದ ನಾನು ಗಿಲ್ಲಿಗೆ ಸ್ಪ್ರೇ ಮಾಡ್ತೀನಿ ಅಂತ ಹಿಡ್ಕೊಂಡು ಚೆನ್ನಾಗಿ ಸ್ಪ್ರೇ ಮಾಡ್ತಾರೆ. ಸೊ ಇದನ್ನು ನೋಡಿದಾಗಿಂದ ನಮ್ಮ ಕರ್ನಾಟಕ ಹುಡುಗರೆಲ್ಲ ರೊಚ್ಚಿಗೆದ್ದಿದ್ದಾರೆ, ಕಾವ್ಯನ ಅನ್ಫಾಲೋ ಮಾಡಿ ಅಂತ. ಅಫ್ಕೋರ್ಸ್ ಈ ಒಂದು ಕಾರಣಕ್ಕೆ ಹುಡುಗರು ಹುಡುಗಿರ್ನ ನಂಬೋದಿಲ್ಲ ಅಂತ ಹೇಳೋದು. ಅಷ್ಟಿಲ್ದ್ರೆ ಸಾಂಗ್ ಬರ್ದಿಲ್ಲ, ನಂಬೇಡ ನಂಬೇಡ ಹುಡುಗಿರನ್ನ ನಂಬೇಡ ಅಂತ. ಸೊ ಈಗ ನೀವು ಇಲ್ಲಿ ಕಮೆಂಟ್ ಮಾಡಿ, ಕಾವ್ಯ, ಅಶ್ವಿನಿ, ಧನುಷ್, ರಿಷಿಕಾ ಮಾಡಿದ್ದು ಸರಿನಾ?